ಮಹಿಳೆಯರ ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಮಕ್ಕಳ ಅಪಹರಣ, ಕಳ್ಳ ಸಾಗಾಣಿಕೆಗಳನ್ನ ತಡೆಗಟ್ಟುವಲ್ಲಿ ಸಾರ್ವಜನಿಕರ ಪಾತ್ರ ಹೆಚ್ಚಾಗಿದ್ದು, ಇದನ್ನ ತಡೆಗಟ್ಟಲು ಸಹಕರಿಸಬೇಕು. ತುಮಕೂರು ರೈಲ್ವೆ ವಲಯ ಪೊಲೀಸ್ ಠಾಣೆಯ ನಿಲ್ದಾಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ತುಮಕೂರು ರೈಲ್ವೆ ನಿಲ್ದಾಣದಲ್ಲಿ ಜಸ್ಟ್ ರೈಡ್ಸ್ ಮತ್ತು ರೀಡ್ ಸಂಸ್ಥೆಯ ಸಹಯೋಗದಲ್ಲಿ ನಡೆದ ಮಾನವ ಮತ್ತು ಮಕ್ಕಳ ಮಾರಾಟ ದೌರ್ಜನ್ಯ ತಡೆಗಟ್ಟುವ ಅರಿವು ಜನರಲ್ಲಿ ಅರಿವು ಮೂಡಿಸುವ ಕುರಿತು ಸಾರ್ವಜನಿಕ ಸ್ಥಳಗಳಲ್ಲಿ ಇಂತಹ ಘಟನೆಗಳು ಕಂಡುಬಂದಲ್ಲಿ ಹತ್ತಿರದ ಪೊಲೀಸ್ ಠಾಣೆ, ಮಕ್ಕಳ ಸಹಾಯವಾಣಿ ಅಥವಾ ಮಹಿಳಾ ಮಕ್ಕಳ ಇಲಾಖೆ ಆಶಾ ಕಾರ್ಯಕರ್ತರಿಗೆ ತಿಳಿಸುವ ಮೂಲಕ ಮಕ್ಕಳನ್ನ ರಕ್ಷಿಸುವ ಕಾರ್ಯ ನಮ್ಮದಾಗಬೇಕು ಎಂದರು. ಜಸ್ಟ್ ರೈಟ್ಸ್ ಮತ್ತು ರೀಡ್ ಸಂಸ್ಥೆಯ ಸಂಯೋಜಕರಾದ ಮಂಜುನಾಥ ಎನ್ ಮಾತನಾಡಿ, ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಮಕ್ಕಳ ಅಪಹರಣ, ಬಾಲ್ಯ ವಿವಾಹಗಳನ್ನ ತಡೆಗಟ್ಟುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ರೀಡ್ ಸಂಸ್ಥೆಯ ವತಿಯಿಂದ ಇಂತಹ ಸಮಾಜಮುಖಿ ಕೆಲಸ ಮಾಡುತ್ತಿದ್ದು, ಇದರ ಪ್ರಯೋಜನವನ್ನ ಪಡೆಯಬೇಕು. ಈ ಸಂದರ್ಭದಲ್ಲಿ ರೈಲ್ವೆ ವಲಯ ಎಎಸ್ಪಿ ಎಫ್ ನಿರ್ಮಲಾ ಬಪ್ಪನ್ ಕುಮಾರ್ ನಾಯಕ್, ರೀಡ್ ಸಂಸ್ಥೆಯ ಸಮುದಾಯ ಸಂಘಟಕರಾದ ಉಮೇರ ಖಾನ್, ರಂಗದಾಮಯ್ಯ ವಾಚರಳ್ಳಿ ಸೇರಿದಂತೆ ಇತರೆ ರೈಲ್ವೆ ಸಿಬ್ಬಂದಿಗಳು ಹಾಜರಿದ್ದರು.
ಜಸ್ಟ್ ರೈಟ್ಸ್ ಅನ್ನೋ ಒಂದು ಸಂಸ್ಥೆಗಳ ಮೂಲಕ ಇವತ್ತು ತುಮಕೂರು ಆರ್ ಪಿ ಎಫ್ ಒಂದು ಸಹಯೋಗದಲ್ಲಿ ಆ, ಏನು ಮಕ್ಕಳಿಗೆ ಯಾವ ರೀತಿ ಶೋಷಣೆ ಆಗುತ್ತೆ, ಮತ್ತೆ ಮಕ್ಕಳ ಮೇಲೆ ಇವತ್ತು ಮಕ್ಕಳನ್ನ ಮಾರಾಟ ಆಗ್ತಕ್ಕಂಥದ್ದು, ಮತ್ತೆ ರೈಲ್ವೆ ಸ್ಟೇಷನ್ಗಳಲ್ಲಿ ಕಿಡ್ನಾಪ್ ಆಗ್ತಕ್ಕಂಥದ್ದು, ಈ ಎಲ್ಲ ಒಂದು ಕಾರಣವನ್ನ ಇಟ್ಕೊಂಡು ಒಂದು ಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥದ್ದು. ಜೊತೆಗೆ ತಾವೆಲ್ಲ ಮಕ್ಕಳುಗಳು ಈ ಒಂದು ಏನು ಪೋಸ್ಟರ್ಸ್ ಅಲ್ಲಿದೆ, ಬ್ಯಾನರ್ಸ್ ಅಲ್ಲಿದೆ, ತಾವೆಲ್ಲ ಓದ್ಕೊಳ್ಬೇಕು. ಏನೇನ್ ಕಾಷನ್ಸ್ ಇದೆ ಅವೆಲ್ಲ ಓದ್ಕೊಳ್ಬೇಕು. ಆ, ತಮ್ಗೇನಾದ್ರೂ ಲೀಗಲ್ ಆಗಿ ಅಡ್ವೈಸ್ ಬೇಕು ಅಂದ್ರೆ ಎನ್ ಜಿ ಒಗಳಿದೆ, ಸಿ ಡಬ್ಲ್ಯೂ ಸಿ ಸೆಂಟರ್ ಇದೆ, ಮತ್ತೆ ನಮ್ಮ ಮಹಿಳಾ ಪೊಲೀಸ್ ಠಾಣೆಗಳಿದೆ, ಮತ್ತೆ ಆರ್ ಪಿ ಎಫ್ ಮತ್ತೆ ಹಲವಾರು ಸ್ಟೇಷನ್ಗಳಲ್ಲಿ ತಮಗೆ ಸಪರೇಟ್ ಆಗಿ ತಮಗೆಲ್ಲ ಕೌನ್ಸಿಲ್ ಮಾಡೋಂಥದ್ದು, ತಮ್ಮನ್ನ ರಕ್ಷಣೆ ಮಾಡೋಂತಕ್ಕ ಎಲ್ಲ ವಿಚಾರಗಳನ್ನ ಒಳಗೊಂಡಿರ್ತದೆ. ತಾವು ತಮ್ಗೆ ಏನೇ ಅಂತ ಅನಿವಾರ್ಯ ತೊಂದರೆಗಳು ಬಂದಾಗ ತಾವು ಆ ನಂಬರ್ಗೆ ಕಾಲ್ ಮಾಡ್ಬೋದು. ಮತ್ತೆ ಆ, ನಾನು ಹೇಳ್ದ ಎಲ್ಲ ಒಂದು ಅಧಿಕಾರಿಗಳ ಗಮನಕ್ಕೂ ತಂದು ತಮ್ಮನ್ನ ರಕ್ಷಣೆ ಮಾಡೋಂಥದ್ದಕ್ಕೆ ತಾವೆಲ್ಲರೂ ಕೂಡ ಸಪೋರ್ಟ್ ಮಾಡ್ಬೇಕಂತಂದೇಳಿ ತಮ್ಮ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.
ನಿಮ್ಮ ಯಾವುದೇ ರೀತಿಯ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ಗಾಗಿ ನಮ್ಮ National News Bkp ಚಾನೆಲ್ ಅನ್ನ ಸಂಪರ್ಕಿಸಿ. Nine five three five four one four two four ಒನ್ಗೆ ಸಂಪರ್ಕಿಸಿ. Nine five three five four one four two four ಒನ್ಗೆ ಸಂಪರ್ಕಿಸಿ.